ಹನ್ನೆರಡು ವರ್ಷದಕಿ ಬ್ರೇಮಂಡರ ಮಗಳನ್ನ ಸಾಲಿಗಾಕಿ, ಬ್ರೇಮಂಡರ ಮಗಳನ್ನ ಸಾಲಿಗಾಕೆ. ಸಾಲಿಯ ಮಣಿ ಬಿಟ್ಟ ಓಡಳಿ ಮನೆಗೆ ಬಂದ ಬೋರ್ಯಾಡಳತಿದ್ದಾಳ.
ಸಾಲಿಯ ಮನಿ ಬಿಟ್ಟು ಓಡಳಿ ಮನೆಗೆ ಬಂದು ಬೋರಾಡಳತಿದ್ದಾಳ.
ಸಾಲಿಯ ಮಣಿ ಬಿಟ್ಟ ಓಡಳಿ ಮನೆಗೆ ಬಂದ ಬೋರ್ಯಾಡಳತಿದ್ದಾಳ.
ಸಾಲಿಯ ಮನಿ ಬಿಟ್ಟು ಓಡಳಿ ಮನೆಗೆ ಬಂದು ಬೋರಾಡಳತಿದ್ದಾಳ.
ಸಾಲಿ ಮಾಸ್ತರ ಬಡದಾರೇನ ನನ್ನ ಮಗಳನ್ನ ಸರಪಂಚರ ಬೇದಾರೇನ, ನನ್ನ ಮಗಳನ್ನ ಸರಪಂಚರ ಬೇದಾರೇನ. ಸಾಲಿ ಮಾಸ್ತರ ಬಡದಿಲ್ಲ ಸರಪಂಚರ ಬೇದಿಲ್ಲ, ಅಣಭಾವನ ತಿಳಿದು ಪುಸ್ತಕ ನಾ ಓದಿ ಬೋರ್ಯಾಡಳತಿದ್ದಾಳ.
ಬೋರಾಡಳತಿದ್ದಾಳ.
ಬೋರ್ಯಾಡಳತಿದ್ದಾಳ.
ಬೋರಾಡಳತಿದ್ದಾಳ.
ತುಂಬಿದ ತೋಳಿನಕಿ ನನ್ನ ಮಗಳ ಅಂಬಿನ ಗಾಲಿನಕಿ, ನನ್ನ ಮಗಳ ಅಂಬಿನ ಗಾಲಿನಕೆ. ಚಂದ್ರಾಮನ ಕಳಸೂತ ಚಲುವಿ ದುರ್ಪತಿ ನಿನಗ ಗಂಡಾದರ ದೊರೆಯಲಿಲ್ಲ.
ಗಂಡರ ದೊರೆಯಲಿಲ್ಲ.
ಚಂದ್ರಾಮನ ಕಳಸೂತ ಚಲುವಿ ದುರ್ಪತಿ ನಿನಗ ಗಂಡಾದರ ದೊರೆಯಲಿಲ್ಲ.
ಗಂಡರ ದೊರೆಯಲಿಲ್ಲ.
ಅಚ್ಚನ ಹಾವಂದಿನ ನಿನ ಮಾರಿ ಹೆಚ್ಚುಳ ಕೆಂಡಂದಿನ, ನಿನ ಮಾರಿ ಹೆಚ್ಚುಳ ಕೆಂಡಂದಿನ. ಚಂದ್ರಾಮನ ಕಳಸೂತ ಚಲುವಿ ದ್ರೌಪದಿ ನಿನಗ ಅರಸಾದರ ದೊರೆಯಲಿಲ್ಲ.
ಅರಸಾದರ ದೊರೆಯಲಿಲ್ಲ.
ಚಂದ್ರಾಮನ ಕಳಸೂತ ಚಲುವಿ ದ್ರೌಪದಿ ನಿನಗ ಅರಸಾದರ ದೊರೆಯಲಿಲ್ಲ.
ಅರಸಾದರ ದೊರೆಯಲಿಲ್ಲ.
ಹತ್ತು ಸಾವಿರ ಕೊಡರೆ ನನ್ನ ಮಗಳಿಗೆ ಹತ್ತಟ ಬಂಗಾರ ಕೊಡರೆ, ನನ್ನ ಮಗಳಿಗೆ ಹತ್ತಟ ಬಂಗಾರ ಕೊಡರೆ. ಹತ್ತು ಮಂದನಗೊಳರೆ ಎತ್ತಿಗೊಂದಾರುತಿ ದಿಕ್ಕಿಗೆ ಹೋಗು ಮಗಳ.
ದಿಕ್ಕಿಗೆ ಹೋಗು ಮಗಳ.
ಹತ್ತು ಮಂದನಗೊಳರೆ ಎತ್ತಿಗೊಂದಾರುತಿ ದಿಕ್ಕಿಗೆ ಹೋಗು ಮಗಳ.
ದಿಕ್ಕಿಗೆ ಹೋಗು ಮಗಳ.
ಐದು ಸಾವಿರ ಕೊಡರೆ ನನ್ನ ಮಗಳಿಗೆ ಆದಟ ಬಂಗಾರ ಕೊಡರೆ, ನನ್ನ ಮಗಳಿಗೆ ಆದಟ ಬಂಗಾರ ಕೊಡರೆ. ಐದು ಮಂದನಗೊಳರೆ ಹೋರಿಗೊಂದಾರುತಿ ಯಾರ್ಯಾನ ಕೋಗು ಮಗಳ.
ಆರ್ಯನ ಹೋಗು ಮಗಳ.
ಐದು ಮಂದನಗೊಳರೆ ಹೋರಿಗೊಂದಾರುತಿ ಯಾರ್ಯಾನ ಕೋಗು ಮಗಳ.
ಆರ್ಯನ ಹೋಗು ಮಗಳ.
ಸಂಪತ್ತಿನ ಗುಡ್ಡದಾಗೆ ಅರ್ಜುನ ಬಂದ ಚೆಂಡಾಡುತ್ತಿದ್ದ, ಅರ್ಜುನ ಬಂದ ಚೆಂಡಾಡುತ್ತಿದ್ದ. ಚಲವಿ ದುರ್ಪತಿ ನಿನ್ನ ಕನಕಟ್ಟಂಬುದು ಕೇಳಿ ಮುಚ್ಚಿಟ್ಟಾರವರು ಚೆಂಡ.
ಮುಚ್ಚಿಟ್ಟಾರವರು ಚಂಡ.
ಚೆಲುವಿ ದ್ರೌಪದಿ ನಿನ್ನ ಕನಕಟ್ಟಂಬುದು ಕೇಳಿ ಮುಚ್ಚಿಟ್ಟಾರವರು ಚಂಡ.
ಮುಚ್ಚಿಟ್ಟಾರವರು ಚಂಡ.
ಸಂಪತ್ತಿನ ಗುಡ್ಡದಾಗ ಅರ್ಜುನ ಬಂದ ಬಿಲ್ಲಾಡುತ್ತಿದ್ದ, ಅರ್ಜುನ ಬಂದ ಬಿಲ್ಲಾಡುತ್ತಿದ್ದ. ಚೆಲುವಿ ದ್ರೌಪದಿ ನಿನ್ನ ಕನಕಟ್ಟಂಬುದು ಕೇಳಿ ಮುಚ್ಚಿಟ್ಟಾರವರು ಬಿಲ್ಲ.
ಮುಚ್ಚಿಟ್ಟಾರವರು ಬಿಲ.
ಚೆಲುವಿ ದ್ರೌಪದಿ ನಿನ್ನ ಕನಕಟ್ಟಂಬುದು ಕೇಳಿ ಮುಚ್ಚಿಟ್ಟಾರವರು ಚೆಂಡ.
ಮುಚ್ಚಿಟ್ಟಾರವರು ಬಿಲ.
ಯಾವ ಕುಲದ ಹೆಣ್ಣ ಬಲಿಯನ್ನ ಯಾವ ಜಾತಿಯ ಹೆಣ್ಣ, ಬಲಿಯನ್ನ ಯಾವ ಜಾತಿಯ ಹೆಣ್ಣ. ಕೂಳವ ಇಲ್ಲದ ಪರದೇಶಿ ಜನ್ಮವು ಏರಂದ ಪಲ್ಲಕ್ಕಿಯ.
ಏರಂದನ ಪಲ್ಲಕ್ಕಿಯ.
ಕೂಳವು ಇಲ್ಲದ ಪರದೇಶಿ ಜನ್ಮವು ಏರಂದ ಪಲ್ಲಕ್ಕಿನ.
ಏರಂದನ ಪಲ್ಲಕ್ಕಿಯ.
ನನ್ನ ಕುಲ ಕೇಳಲಾಕ ನೀ ನನ್ನ ಅತ್ತಿಯ ಮಗ ಏನ, ನೀ ನನ್ನ ಮಾವನ ಮಗ ಏನ. ಹನ್ನೆರಡು ವರ್ಷದ ಬ್ರೇಮಂಡರ ಮಗಳನ್ನ ಬಿಟ್ಟರ ಹೋಗ್ಯಾರ ಕುಲವೇನ ಹೇಳಲಯ್ಯ.
ಕುಲವೇನ ಹೇಳಲೆಯ.
ಹನ್ನೆರಡು ವರ್ಷದ ಬ್ರೇಮಂಡರ ಮಗಳನ್ನ ಬಿಟ್ಟರ ಹೋಗ್ಯಾರು ಕುಲವೇನ ಹೇಳಲಯ್ಯ.
ಕುಲವೇನ ಹೇಳಲೆಯ.
ಹಾಸಿಗಿ ಹಾಸಂದಾರ ಅವರಲ್ಲಿ ಸೀಕೆಗಳು ಚಂದಾರ, ಅವರಲ್ಲಿ ಸೀಕೆಗಳು ಚಂದಾರ. ಎಂದಿಗೆಂದಿಗೆ ನನ್ನ ಅಗಲಲಾರಿ ನಂದ ಆಣಿಯ ಮಾಡಂದಾರ.
ಆನಿಯ ಮಾಡಂದಾರ.
ಎಂದಿಗೆಂದಿಗೆ ನನ್ನ ಅಗಲಲಾರಿ ನಂದ ಆಣಿಯ ಮಾಡಂದಾರ.
ಆನಿಯ ಮಾಡಂದಾರ.
ಹಾಸಿಗಿ ಹಾಸಿದ್ದಾರ ಅವರಲ್ಲಿ ಸೀಕೆಗಳು ಚಿದ್ದಾರ, ಅವರಲ್ಲಿ ಸೀಕೆಗಳು ಚಿದ್ದಾರ. ಎಂದಿಗೆಂದಿಗೆ ನಿನ್ನ ಅಗಲಲಾರಿ ನಂದ ಆಣಿಯ ಮಾಡಿದ್ದಾಳ.
ಆನಿಯ ಮಾಡಿದ್ದಾರ.
ಎಂದಿಗೆಂದಿಗೆ ನಿನ್ನ ಅಗಲಲಾರಿ ನಂದ ಆಣಿಯ ಮಾಡಿದ್ದಾಳ.
ಆನಿಯ ಮಾಡಿದ್ದಾರ.
ಅನ್ನ ತಂದೀವ ಒಂದ ಹಡದವ ಹಣ್ಣ ತಂದೀವ ಒಂದ, ಹಡದವ ಹಣ್ಣ ತಂದೀವ ಒಂದ. ಹಣ್ಣವು ತಂದರು ಐದು ಮಂದಿ ಪಾಂಡ್ರವರು ಹಂಚಿಕೊಂಡು ನೊಗರಪ್ಪ.
ಹಂಚಿಕೊಂಡು ನಗರಪ್ಪ.
ಹಣ್ಣವು ತಂದರು ಐದು ಮಂದಿ ಪಾಂಡ್ರವರು ಹಂಚಿಕೊಂಡು ನೊಗರಪ್ಪ.
ಹಂಚಿಕೊಂಡು ನಗರಪ್ಪ.
ಕಾಡಕಳ ಕಾಡತಾವ ಅವನನ್ನ ಬೋಳ ಕಳಮೆಯ ತಾವ, ಅವನನ್ನ ಬೋಳ ಕಳಮೆಯ ತಾವ.
ಪಾಂಡ್ರವ್ರ ಅರಮಣಿ ಎರವ ನನ್ನ ಕೊಂತೆವ ಹಲಮಸರ ತೆಪ್ಪಲಿಲ್ಲ.
ಹಲಮಾಸರ ತೆಪ್ಪಲಿಲ್ಲ.
ಪಾಂಡ್ರವ್ರ ಅರಮಣಿ ಎರವ ನನ್ನ ಕೊಂತೆವ ಹಲಮಸರ ತೆಪ್ಪಲಿಲ್ಲ.
ಹಲಮಾಸರ ತೆಪ್ಪಲಿಲ್ಲ.
ಕಂಚಿನ ಕಾಡಗೋಲ ಅದಕ್ಕೊಂದ ವಜ್ಜರ ಕೀಲ ಬಾಣ ಅದಕ್ಕೊಂದ ವಜ್ಜರ ಕೀಲ ಬಾಣ. ಪಾಂಡ್ರವ್ರ ಅರಮನಿ ಎರವ ನನ್ನ ಕೊಂತೆವ ಕೆಣಿ ಮಾಸರ ತೆಪ್ಪಲಿಲ್ಲ.
ಕೆನಿಮಾಸರ ತೆಪ್ಪಲಿಲ್ಲ.
ಪಾಂಡ್ರವ್ರ ಅರಮನಿ ಎರವ ನನ್ನ ಕೊಂತೆವ ಕೆಣಿ ಮಾಸರ ತೆಪ್ಪಲಿಲ್ಲ.
ಕೆನಿಮಾಸರ ತೆಪ್ಪಲಿಲ್ಲ.